ಹಾಯ್ ಹಲೋ ಎಲ್ಲರಿಗೂ, ootadadabbi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮೆಣಸಿನ್ಕಾಯಿ ಮತ್ತು ಸಾಬುದಾನಿಯನ್ನು ಬಳಸ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ಲಾಗಿ ಬೇಸಿಗೆ ಟೈಮಲ್ಲಿ ಮಾಡುವಂತಹ ಮೆಣಸಿನ್ಕಾಯಿ ಸಂಡಿಗೆ recipe ಯನ್ನು ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲ ಈ ಥರ ದಪ್ಪ ಆಗಿರುವಂತಹ ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿಗೆ ಫಿಲ್ಲಿಂಗಿಗೆ ಎಷ್ಟು ಅವಶ್ಯಕತೆ ಐತಿ, ಎಷ್ಟು ಮೆಣಸಿನ್ಕಾಯಿ ತೊಗೊಂಡೀವಿ ಅದನ್ನು ನೋಡಿಕೊಂಡು ಸಾಬುದಾನಿಯನ್ನು ತೊಗೋಬೇಕು. ಹಂಗೆ ಫ್ರೆಶ್ ಆಗಿರುವಂತಹ ಒಂದು ಕಪ್ ಆಗುವಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಒಂದು ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಅದೇ ಥರ ಒಂದು ಎರಡು ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ತೊಗೋಬೇಕು. ಒಂದು ಎರಡು ಚಮಚ ಆಗುವಷ್ಟು ಜೀರಿಗೆ ಕಾಳನ್ನು ತೊಗೊಂಡಿದ್ದೀನಿ. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ತೊಗೋಬೇಕು. ಹಂಗೆ ಒಂದು ಚಮಚ ಆಗುವಷ್ಟು ಪುಡಿ ಇಂಗನ್ನು ತೊಗೊಂಡಿದ್ದೀನಿ ನಾ ಇಲ್ಲೇ. ಮೊದಲಿಗೆ ನಾವು ತೊಗೊಂಡಿರುವಂತಹ ಅಷ್ಟು ಮೆಣಸಿನ್ಕಾಯಿಗಳನ್ನು ನೀರಿನಲ್ಲಿ ಕ್ಲೀನಾಗಿ ತೊಳ್ಕೊಂಡು ಒಂದು ಒಣ ಬಟ್ಟೆ ತೊಗೊಂಡು ಮೆಣಸಿನ್ಕಾಯಿದೊಳಗೆ ನೀರಿನ ಅಂಶ ಒಟ್ಟು ಇರಬಾರ್ದು, ಹಂಗೆ ಚೆನ್ನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡ ಈ ಥರ ಮೆಣಸಿನ್ಕಾಯಿ ಯಾವ ಕಡೆ ಕರೆಕ್ಟಾಗಿ ಕೂಡ್ಕೋತೈತಿ ನೋಡ್ಕೊಂಡು ಅದರ ಮೇಲ್ಭಾಗದಾಗ ಈ ಥರ ಚೆನ್ನಾಗಿ ಸೀಳ್ಕೋಬೇಕು. ನಾವು ಸೀಳಿರೋದು ಮ್ಯಾಲಷ್ಟೇ ಇರಬೇಕು, ಕೆಳಗಿನ ಭಾಗಕ್ಕೆ ಒಟ್ಟು ಸೀಳಬಾರ್ದದು. ಈ ಥರ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರಬಹುದು, ಮ್ಯಾಲೆ ಒಂದೇ ಸೈಡ ಓಪನ್ ಆಗೈತೆ ಅದು. ಹಂಗೆ ಕೆಳಗಿನ ಸೈಡ ಒಟ್ಟು ನಾವು ಕಟ್ ಮಾಡಬಾರ್ದು. ನಾವು ತೊಗೊಂಡಿರುವಂಥ ಅಷ್ಟು ಮೆಣಸಿನ್ಕಾಯಿಗಳನ್ನು ಇದೇ ಥರ ಒಂದು ಸೈಡ್ ಅಷ್ಟೆ ಒಂದು ಚಾಕು ಸಹಾಯದಿಂದನ ಅಥವಾ ನಿಮ್ಗೆ ಹೆಂಗೆ ಅನುಕೂಲ ಆಗ್ತದೆ ನೋಡ್ಕೊಂಡು ಆ ಥರ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಇದನ್ನು ಕಟ್ ಮಾಡುವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲಾದ್ರೆ ಮೆಣಸಿನ್ಕಾಯಿ ಕಟ್ ಮಾಡಿದ್ದ ಖಾರ ಕೈಗೆ ಹತ್ತಿದ್ರೆ ಭಾಳ ಆಮೇಲೆ ಕೈ ಉರ್ದಂಗೆ ಆಗಿಬಿಡ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಕಟ್ ಮಾಡೋ ಮುಂದಾಗ ಕೈಗೆ ಅಡುಗೆ ಎಣ್ಣೆಯನ್ನು ಹಚ್ಕೊಂಡನ ಕಟ್ ಮಾಡಬೇಕು. ನಾವು ತೊಗೊಂಡಿರುವಂಥ ಅಷ್ಟು ಮೆಣಸಿನ್ಕಾಯಿಗಳನ್ನ ಈ ಥರ ಚೆನ್ನಾಗೆ ನಡುವೆ ಸೀಳ್ಕೊಂಡು ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಆ ನೀರಿಗೆ ಮೆಣಸಿನ್ಕಾಯಿಗಳನ್ನ ಸೇರಿಸಿಟ್ಕೊಂಡಿದ್ದೀನಿ. ಅದೇ ಥರ ನಾವು ತೊಗೊಂಡಿರುವಂಥ ಸಾಬುದಾನಿಯನ್ನು ಕೂಡ ಈ ಥರ ನೀರೊಳಗೆ ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಇದೆಲ್ಲ ಮೊದಲಿನ ದಿನ ರಾತ್ರಿನ ಮಾಡಿಟ್ಕೊಂಡಿರುವಂಥ ಪ್ರಿಪ್ರೇಷನ. ಮೊದಲಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ನೀರಿಗೆ ಹಾಕ್ಕೊಂಡು ಇಟ್ಕೊಳ್ಳೋದು, ಹಂಗೆ ಸಾಬುದಾನಿಯನ್ನು ಕೂಡ ರಾತ್ರಿನೇ ನೆನೆಸಿಟ್ಕೊಳತ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗನ ಮೆಣಸಿನ್ಕಾಯಿ ನೀರೊಳಗೆ ಹಾಕಿದ್ರಿಂದ ಈ ಥರ ಚೆನ್ನಾಗಿ ಬಾಯಿ ಬಿಟ್ಕೊಂಡಿರ್ತಾವೆ. ಹಂಗೆ ಬೀಜನೂ ಒಂದು ಸ್ವಲ್ಪ ಸ್ವಲ್ಪ ಬಿದ್ದು ಹೋಗಿರ್ತಾವೆ. ಕಂಪ್ಲೀಟಾಗಿ ಬೀಜ ಬೀಳ್ದಿದ್ರು ಏನು ನಡಿತೈತಿ, ನಾನು ಸ್ವಲ್ಪ ಸ್ಪೂನ್ ಸಹಾಯದಿಂದ ತಕ್ಕೊಂಡ್ರು ನಡಿತೈತಿ. ಮೆಣಸಿನ್ಕಾಯಿ ಅಷ್ಟೊಂದೇನು ಖಾರ ಇಲ್ಲ ಅಂದ್ರೆ ಅದ್ರೊಳಗೆ ಬಿಟ್ಟರು ನಡಿತೈತಿ. ನಾವು ತೊಗೊಂಡಿರುವಂಥ ಅಷ್ಟು ಮೆಣಸಿನ್ಕಾಯಿಗಳನ್ನು ಈ ಥರ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ನಾನು ಒಂದು ಬುಟ್ಟ್ಯಾಗ ಅದನ್ನು ಸಾನ್ಸ್ಕೊಳಕತ್ತೀನಿ. ಅದ್ರೊಳಗೆ ನೀರೆಲ್ಲ ಹೋಗಿ ಮೆಣಸಿನ್ಕಾಯಿ ಈ ಥರ ಬಸಿಯೋದಕ್ಕೆ ಒಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಅದ್ರೊಳಗಿಂದ ಒಂದು ಸ್ವಲ್ಪ ನೀರೆಲ್ಲ ಅದ್ರೊಳಗೆ ಹೋಗ್ಬಿಡ್ತೈತಿ. ನಾನೊಂದು ಬುಟ್ಟಿ ಒಳಗೆ ಹಾಕಿ ಒಂದು ಅರ್ಧ ತಾಸು ಅಷ್ಟೇ ಬಿಟ್ಟಿದ್ದೀನಿ. ಇವಾಗ ನಿನ್ನೆ ರಾತ್ರಿ ಕಟ್ ಮಾಡಿ ನೀರೊಳಗೆ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಂಗೆ ಈಗ ಅದಕ್ಕೆ ಫಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ ನಾವು ತೊಗೊಂಡಿರುವಂಥ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಮೆಂತ್ಯ ಕಾಳು, ನೀವು ಎಷ್ಟು ಕ್ವಾಂಟಿಟಿ ಒಳಗೆ ಮೆಣಸಿನ್ಕಾಯಿ ತೊಗೊಂಡಿರಿ ಅದನ್ನು ನೋಡ್ಕೊಂಡು ಸಾಬುದಾನಿ, ನಾವು ತೊಗೊಂಡಿರುವಂಥ ಕೊತ್ತಂಬರಿ ಕಾಳು, ಧನಿಯಾ ಕಾಳು, ಜೀರಿಗೆ ತೊಗೋಬೇಕು. ಭಾಳಷ್ಟು ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ವಿ ಅಂದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಡ್ರು ನಡಿತೈತಿ. ನಾವು ತೊಗೊಂಡಿರುವಂತಹ ಮೆಣಸಿನ್ಕಾಯಿಗೆ ಇಷ್ಟು ಸಾಕು ಅನ್ಸಿದ್ದಕ್ಕೆ ಇಷ್ಟಿಷ್ಟ ಪ್ರಮಾಣ ಒಳಗೆ ತೊಗೊಂಡು ನಾನು ಮಾಡಿದ್ದೀನಿ. ಗ್ಯಾಸ್ ಫ್ಲೇಮನ್ನು ಕಂಪ್ಲೀಟಾಗಿ ಲೋ ಒಳಗೆ ಇಟ್ಕೊಂಡನ ತೊಗೊಂಡಿರುವಂಥ ಅಷ್ಟು ಸಾಮಗ್ರಿಗಳನ್ನ ಒಂದೇ ಹದದೊಳಗೆ ಚೆಂದಂಗೆ ಒಂದು ಎರಡು ಮೂರು ನಿಮಿಷ ಕಲರ್ ಚೇಂಜ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಘಮ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸೆಪ್ರೇಟ್ ಸೆಪ್ರೇಟಾಗಿ ಒಂದೊಂದಾಗಿನ ಹುರ್ಕೊಂಡ್ರು ನಡಿತೈತಿ, ಇಲ್ಲ ಧನಿಯಾ ಕಾಳು, ಮೆಂತ್ಯ, ಜೀರಿಗೆ ಮೂರನ್ನು ಕೂಡಿಸಿ ಒಮ್ಮೆಲೆ ಹುರಿದ್ರೂ ನಡಿತೈತಿ. ನಿಮಗೆ ಯಾವ್ದು ಅನುಕೂಲ ಆಗ್ತದೆ ನೋಡ್ಕೊಂಡು ಆ ಥರ ಹುರ್ಕೋಬಹುದು. ನಾ ಇಲ್ಲಿ ಮೂರನ್ನು ಕೂಡ ಒಮ್ಮೆಲೆ ಸೇರಿಸ್ಕೊಂಡು ಈ ಥರ ಹುರ್ಕೊಂಡಿದ್ದೀನಿ. ಈಗ ಕಲರ್ ಚೇಂಜ್ ಆಗೈತಿ, ಇದು ಇಷ್ಟು ಹುರ್ಕೊಂಡ್ರೆ ಸಾಕು, ರೆಡಿ ಆಗಿದಾವೀಗ. ರಾತ್ರಿ ನೆನೆಸಿಟ್ಟಿರುವಂಥ ಸಾಬುದಾನಿ ಕೂಡ ಚೆನ್ನಾಗಿ ನೆನೆದ ಉಬ್ಕೊಂಡು ಬಂದಿರ್ತಾವೆ. ಅತಿಯಾಗಿ ನೀರು ಹಾಕಿ ನೀರು ನೀರು ಆಗೋ ಹಂಗೆ ನೆನೆಸಬಾರ್ದು, ಈ ಥರ ಬಿಡಿ ಬಿಡಿನೇ ಇರಬೇಕು. ಹಂಗೆ ನೆನೆಸ್ಕೊಂಡ್ರೆ ಸಾಬುದಾನಿ ಭಾಳ ಚಲೋದಂಗೆ ಬರ್ತಾವೆ ಸಂಡ್ಗಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಸಾಬುದಾನಿ ಸಾಫ್ಟಾಗಿ ಅದಾವ, ಹಂಗೆ ಚೆನ್ನಾಗಿ ಉಬ್ಕೊಂಡು ಬಂದಿದ್ದಾವೆ. ಈಗ ನಾವು ಒಂದು ಪ್ಲೇಟಿಗೆ ನಾವು ತೊಗೊಂಡಿರುವಂಥ ನೆನೆಸಿರುವಂಥ ಸಾಬುದಾನಿಯನ್ನು ಹಾಕೊಳಕತ್ತಿದ್ದೀನಿ. ಹಂಗೆ ನಾವು ಆಗಲೇ ಏನು ಹುರಿದಿಟ್ಕೊಂಡಿದ್ವಲ್ಲ ಧನಿಯಾ ಕಾಳು, ಮೆಂತ್ಯ ಮತ್ತು ಜೀರಿಗೆ, ಅದನ್ನು ಈ ಥರ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈ ಥರ ಎಲ್ಲನೂ ಪೌಡ್ರ್ ಆಗೋವರೆಗೂ ಚೆನ್ನಾಗೆ ಅದನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅತಿಯಾಗಿಯೂ ಮಸಾಲೆ ಹತ್ತಬಾರ್ದು, ನೋಡ್ಕೊಂಡು ಸಾಬುದಾನಿಗೆ ಹೊಂದುವಷ್ಟು ಹಾಕ್ಕೊಂಡನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಯಾವುದೋ ಸಂಡ್ಗಿ ಮಾಡೋ ಮುಂದಾಗೂ ಒಂದು ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕ್ಕೊಂಡ್ರೆ ಚಲೋ. ಅದು ಒಣಗಿದ ಎಲ್ಲ ಸಂಡ್ಗೆ ಎಲ್ಲ ಒಣಗಿ ಮುಗಿದ್ಮ್ಯಾಗ ಆಮೇಲೆ ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಆದಂಗೆ ಅನಿಸ್ತೈತಿ. ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಹಂಗೆ ತೊಗೊಂಡಿರುವಂಥ ಇಂಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಿಂಗೆ ಆಪ್ಷನಲ್ ಐತಿ, ನಿಮ್ಗೆ ಇಷ್ಟ ಆಗ್ತಿದ್ರೆ ಸೇರಿಸ್ಕೋಬಹುದು, ಬ್ಯಾಡ ಅಂದ್ರೆ ಸ್ಕಿಪ್ನು ಮಾಡ್ಕೋಬಹುದು. ಎಲ್ಲ ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಸಾಮಗ್ರಿಗಳನ್ನ ಸೇರಿಸ್ಕೊಂಡಾದ್ಮ್ಯಾಗ ಸಾಬುದಾನಿಗೆ ಎಲ್ಲನೂ ಅಂಟ್ಕೊಳ್ಳುವಂಗೆ ಚೆನ್ನಾಗಿ ಒಂದು ಸ್ವಲ್ಪ ಕಲಸ್ಕೋಬೇಕು. ಇದನ್ನು ಕಲಸ್ಕೊಳ್ಳೋದಕ್ಕೆ ಮತ್ತೊಂದು ಏನು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಇದಕ್ಕೆ ಮೊಸರನ್ನು ಹಾಕ್ಕೊಂಡು ಸೇರಿಸ್ಕೋಬೇಕು. ಇಲ್ಲೇ ಮೊದಲಿಗೆ ಒಣದನ ಎಲ್ಲ ಡ್ರೈ ಮಿಕ್ಸ್ ಒಂದು ಸತಿ ಚೆನ್ನಾಗಿ ಮಾಡ್ಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ಸ್ವಲ್ಪನೇ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಮೊಸರು ಒಮ್ಮೆಲೆ ಅತಿಯಾಗಿ ಹಾಕೋಬಾರ್ದು, ಒಮ್ಮೆಲೆ ಮೊಸರು ಅತಿಯಾಗಿ ಆಯ್ತಂದ್ರೆ ಸಾಬುದಾನಿ ಮಿಕ್ಸ್ಚರ್ ಏನೈತಿ ಇದೆಲ್ಲ ತೆಳ್ಳಗಾಗ್ಬಿಡ್ತೈತಿ. ನಾವೇನಿದು ಮಿಕ್ಸ್ ಮಾಡಿ ಮಸಾಲೆ ಮಾಡಿಟ್ಕೊಂಡೇವಿ, ಇದು ಸ್ವಲ್ಪನೂ ತೆಳ್ಳಗೆ ಆಯ್ತಂದ್ರೆ ಮೆಣಸಿನ್ಕಾಯಿ ಒಳಗೆ ಚೆನ್ನಾಗಿ ತುಂಬ್ಕೊಳ್ಳೋಂಗಿಲ್ಲ, ಆಮೇಲೆ ಕರೆಕ್ಟಾಗಿ ಕೂಡಂಗೂ ಇಲ್ಲ, ಎಲ್ಲ ಬಿಚ್ಚಿ ಬಿಚ್ಚಿ ಬಿದ್ದಂಗೆ ಆಗಿಬಿಡ್ತೈತೆ ಅದ್ರೊಳಗೆ. ಅದಕ್ಕೊಂದು ಸ್ವಲ್ಪ ಗಟ್ಟಿಯಾಗಿನ ಚೆನ್ನಾಗಿ ಹದವಾಗಿನ ಕಲಸ್ಕೋಬೇಕು. ಇಲ್ಲೊಂದು ಸ್ವಲ್ಪ ಮೊದ್ಲಿಗೆ ಮೊಸರು ಹಾಕ್ಕೊಂಡೇನಿ. ಅಷ್ಟರೊಳಗೆ ನಂಗೆ ಸಾಕು ಅನ್ಸಿದಾಗ ನಾ ಏನು ಆಮೇಲೆ ಮೊಸರು ಸೇರಿಸ್ಕೊಂಡಿಲ್ಲ. ಈ ಹದಕ್ಕೆ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಸಾಕು. ಈ ಥರ ನಾವು ತೊಗೊಂಡಿರುವಂಥ ಸಾಬುದಾನಿ ಮೊಸರು ಮತ್ತು ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ, ಉಪ್ಪು ಮತ್ತು ನಾವು ಏನು ತೊಗೊಂಡೀವಿ ಸಾಮಗ್ರಿಗಳು ಅಷ್ಟನ್ನು ಸೇರಿಸಿ ಈ ಥರ ಗಟ್ಟಿಯಾಗೋ ಹಂಗೆ ಚೆನ್ನಾಗಿ ಕಲಸ್ಕೋಬೇಕು. ಒಂದು ಸ್ವಲ್ಪನೂ ಮೊಸರು ಜಾಸ್ತಿ ಆಗಬಾರ್ದು. ನಾನು ಸ್ವಲ್ಪ ಕಡಿಮೆ ಇದ್ರೆ ಗಟ್ಟಿ ಇದ್ರೆ ನಡಿತೈತಿ, ಬಟ್ ಒಂದು ಸ್ವಲ್ಪ ಮೊಸರು ಹೆಚ್ಚಾಯಿತು ಇದು ತೆಳುವಾಯ್ತಂದ್ರೆ ಮಿಕ್ಸ್ಚರ ಮೆಣಸಿನ್ಕಾಯಿ ಒಳಗೆ ಕರೆಕ್ಟಾಗಿ ಕೂತ್ಕೊಳ್ಳೋಂಗಿಲ್ಲ. ಈಗ ರೆಡಿ ಆಗೈತೆ ಅದು ಮಸಾಲೆ. ನಾವು ತೊಗೊಂಡಿರುವಂಥ ಮೆಣಸಿನ್ಕಾಯಿ ಏನು ಸೀಳಿ ಇಟ್ಕೊಂಡಿದ್ವಿ ಆಗಲೇ, ಅದಕ್ಕೆ ಅದ್ರೊಳಗೆ ಎಷ್ಟೆಷ್ಟು ಸಾಲ್ತತಿ ನೋಡ್ಕೊಂಡು ಈ ಥರ ಸಾಬುದಾನಿದ ಮಿಕ್ಸ್ಚರನ್ನು ಚೆನ್ನಾಗಿ ಹದವಾಗಿ ಅದ್ರೊಳಗೆ ಎಷ್ಟು ಸಾಲ್ತತಿ ಅಷ್ಟನ್ನು ಚೆನ್ನಾಗಿ ತುಂಬ್ಕೊತ ಹೋಗಬೇಕು. ಅತಿಯಾಗಿನೂ ತುಂಬಬಾರ್ದು, ಹಂಗೆ ಅತಿಯಾಗಿ ಕಡಿಮೆನೂ ತುಂಬಬಾರ್ದು. ಅದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಬೆರಳಿನ ಸಹಾಯದಿಂದ ಒತ್ತಿ ಒತ್ತಿ ಒಂದು ಸ್ವಲ್ಪ ಹಾಕ್ಕೊಂತ ಕುಂತ್ರೆ ಸಾಬುದಾನಿ ಸರಿಯಾಗಿ ಒಳಗೆ ಕೂಡ್ತಾವೆ. ಈ ಥರ ಹಾಕಿ ಸೈಡಿಗೆ ಅಂಟಿರೋದನ್ನೆಲ್ಲ ಒಂದು ಸ್ವಲ್ಪ ಹಿಟ್ಟು ಅಥವಾ ಮಸಾಲೆ ಏನೈತಿ ಅದನ್ನ ತಕ್ಕೊಂಡು ಬಿಡಬೇಕು. ಇಷ್ಟು ಆಯ್ತಂದ್ರೆ ಈ ಒಣ ಶ ಮೆಣಸಿನ್ಕಾಯಿ ಸಂಡಿಗೆಗೆ ರೆಡಿ ಆಯಿತು. ಮತ್ತು ತೊಗೊಂಡಿರುವಂಥ ಅಷ್ಟು ಮೆಣಸಿನ್ಕಾಯಿಗಳಿಗೆ ಇದೇ ಥರ ಸ್ವಲ್ಪ ಸ್ವಲ್ಪನ ಹಾಕ್ಕೊತ ಚೆನ್ನಾಗಿ ತುಂಬಿಟ್ಕೊಂಡ್ರೆ ಮೆಣಸಿನ್ಕಾಯಿ ಸಂಡಿಗೆ ರೆಡಿ ಆಯಿತು. ಇದನ್ನು ಒಂದು ಸತಿ ಮಾಡ್ಕೊಂಡಿಟ್ಟ ಒಂದು ವರ್ಷ ಪೂರ್ತಿ ಇಟ್ಕೋಬಹುದು. ಇದನ್ನ ಬೇಸಿಗೆಗಷ್ಟೇ ಮಾಡ್ಕೊಂಡು ಒಂದು ನಾವು ಯಾವಾಗಾದರೂ ಸ್ವೀಟ್ ಮಾಡಿದಾಗ, ಉತ್ತರ ಕರ್ನಾಟಕದಾಗಂತೂ ಆಲ್ಮೋಸ್ಟ್ ಹೋಳ್ಗೆ, ಹುಗ್ಗಿ ಇಂಥದ್ದು ಆಲ್ಮೋಸ್ಟ್ ಮಾಡಿದಾಗ ಎಲ್ಲ ಟೈಮ್ದಾಗೂ ಈ ಬಳಕದ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಸಂಡ್ಗೆ ಎಲ್ಲ ಕಡೆ ಒಂದೊಂದು ಥರ ಕರೀತಾರೆ. ಇದನ್ನು ಕಂಪಲ್ಸರಿ ಮಾಡೇ ಮಾಡಿರ್ತೀವಿ. ಈಗ ಅಷ್ಟೂ ಮೆಣಸಿನ್ಕಾಯನ್ನು ಈ ಥರ ಚೆನ್ನಾಗೆ ತುಂಬ್ಕೊಂಡು ಮ್ಯಾಲೆ ಹತ್ತಿರೋದೊಂದು ಸ್ವಲ್ಪ ಸ್ವಲ್ಪ ಒರೆಸ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಅಟ್ಲೀಸ್ಟ್ ಕಡಿಮೆ ಅಂದರೂ ನಾಲ್ಕರಿಂದ ಐದು ದಿನ ಚೆನ್ನಾಗಿ ಬಿಸಿಲಾಗ ಒಣಗಿಸ್ಬೇಕು. ಇವ ಚೆನ್ನಾಗಿ ಒಣಗದಿದ್ರೆ ಸಾಬುದಾನಿ ಭಾಳ ಹಾರ್ಡಾಗಿಬಿಡ್ತಾವೆ. ಎಣ್ಣೆಯಾಗ ಎಷ್ಟು ಚಂದ ಕರಿದ್ರು ಅವು ಉಬ್ಕೊಳ್ಳಂಗಿಲ್ಲ, ಹಂಗೆ ತಿನ್ನೋದಕ್ಕೂ ರುಚಿಯಾಗಿ ಬರೋದಿಲ್ಲ. ಇನ್ನೊಂದು ಜಲ್ದಿ ಹಾಳಾಗಿಬಿಡ್ತಾವೆ ಹುಳ ಹತ್ತಿದಂಗಾಗಿ. ಅದಕ್ಕೆ ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗೆ ಬಿಸಿಲಿಗೆ ಒಂದು ನಾಲ್ಕರಿಂದ ಐದು ದಿನ ಒಣಸ್ಕೋಬೇಕು. ಒಣಸಿ ಆದ್ಮ್ಯಾಗ ಈ ಥರ ಬಿಳಿ ಆಗಿಬಿಡ್ತಾವೆ ಸಂಡ್ಗೆ ಎಲ್ಲ.
ಇಷ್ಟು ಒಣಸ್ಕೊಂಡು ರೆಡಿಯಾಗಿರುವಂಥ ಸಂಡಿಗೆಯನ್ನು ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಒಂದು ವರ್ಷ ಪೂರ್ತಿ ಇಟ್ಕೊಂಡು ನಮ್ಗೆ ಯಾವಾಗ ಯಾವಾಗ ಬೇಕು ಅವಾಗೆಲ್ಲ ತಿನ್ಬೋದು ಕರ್ಕೊಂಡು. ಈಗ ಕರಿಯೋದಕ್ನಾಗಲೇ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆಯನ್ನು ಅತಿಯಾಗಿ ಕಾಯಿಸ್ಕೋಬಾರ್ದು. ಅತಿಯಾಗಿ ಎಣ್ಣೆ ಕಾದ್ಬಿಟ್ರೆ ಪಟ್ಟಂತ ಹಾಕಿದ ಕೂಡಲೇ ಹೊತ್ಕೊಂಡಂಗೆ ಆಗ್ಬಿಡ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯೋದಕ್ಕೆ ಟೈಮ್ ಐತಿ ಅಂದಾಗನೇ ಸಂಡಿಗೆಯನ್ನು ಕರ್ಕೋಬೇಕು. ಇಲ್ಲ ಒಂದು ಸತಿ ಚೆನ್ನಾಗಿ ಕಾಸ್ಕೊಂಡು ಎಣ್ಣೆಯನ್ನು ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡಿ ಅದ್ರೊಳಗೆ ಬಿಸಿ ಎಣ್ಣೆಯಾಗ ಹಾಕ್ಕೊಂಡು ಕರ್ಕೋಬಹುದು. ಇಲ್ಲ ಅತಿಯಾಗಿ ಕರ್ಕೊಂಡ್ಬಿಟ್ರೆ ಕಹಿ ಆದಂಗೆ ಆಗ್ಬಿಡ್ತಾವೆ ಹೊತ್ಕೊಂಡು. ಅದಕ್ಕೆ ಇಷ್ಟ ಒಂದು ಸ್ವಲ್ಪ ಇನ್ನೂ ಹಾಕೇವಿ ಅಷ್ಟ್ರೊಳಗೆ ತೆಗೆದ್ಬಿಟ್ರೆ ಸಂಡ್ಗೆ ಪರ್ಫೆಕ್ಟಾಗಿ ಕರ್ದಿರ್ತಾವೆ. ಹಂಗೆ ಭಾಳ ರುಚಿನೂ ಇರ್ತಾವೆ ಇವು. ಕರಿಯೋ ಮುಂದಾಗೂ ಒಂದು ಒಂದು ಎರಡು ಅಷ್ಟಷ್ಟು ಮೆಣಸಿನ್ಕಾಯನ್ನು ಹಾಕೊಂಡು ಕರ್ಕೊಂಡ್ರೆ ತೆಗಿಯೋ ಮುಂದಾಗ ಈಸಿಯಾಗಿ ಪಟ ಪಟ ಅಂತ ತೆಗಿಬಹುದು. ಒಮ್ಮೆ ಭಾಳಷ್ಟು ಹಾಕ್ಕೊಂಡ್ವಿ ಅಂದ್ರೆ ಒಂದು ತೆಗಿಯೋಷ್ಟ್ರೊಳಗೆ ಒಂದು ಹೊತ್ಕೊಂಡಂಗೆ ಆಗ್ಬಿಡ್ತಾವೆ. ಇಷ್ಟ ಆದ್ರೆ ಈ ಸಂಡ್ಗೆ recipe ರೆಡಿ ಆಯಿತು. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋನ ಲೈಕ್ ಮಾಡಿರಿ. ಹಂಗೆ ನಿಮ್ಗೆ ಈ recipe ಯನ್ನು ಹಂಚ್ಕೋಬೇಕಾಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಹಂಗೆ thank you.